ಮೈಸೂರು ದಸರಾ ದಿನ ದಿನಕ್ಕೂ ಕಳೆಗಟ್ತಾ ಇದೆ. ಶ್ರೀರಂಗಪಟ್ಟಣ ದಸರಾ ಸಂದರ್ಭದಲ್ಲಿ ಲಕ್ಷ್ಮೀ ಆನೆ ದಿಕ್ಕಾಪಾಲಾಗಿ ಓಡಿ ಕೆಲಕಾಲ ಜನರಲ್ಲಿ ಆತಂಕವನ್ನು ಮೂಡಿಸಿತ್ತು. ಆನಂತರ ಸಿಬ್ಬಂದಿ ವರ್ಗ ಆ ಲಕ್ಷ್ಮೀ ಆನೆಯನ್ನು ತಹಬಂದಿಗೆ ತರುವಲ್ಲಿ ಯಶಸ್ವಿಯನ್ನು ಕೂಡ ಕಂಡರು. ಅಂತೆಯೇ ಮೈಸೂರಿನಲ್ಲಿ ಇರುವಂತಹ ದಸರಾದಲ್ಲಿ ಪಾಲ್ಗೊಳ್ಳುವ ಹದಿನಾಲ್ಕು ಆನೆಗಳ ತೂಕ ಮಾಡುವಂತಹ ಕಾರ್ಯ ಕೂಡ ಮುಗಿದಿದ್ದು, ಆನೆಗಳೆಲ್ಲವೂ ತಮ್ಮ ಹಿಂದಿನ ಸಲ ಮಾಡಿದ ತೂಕಕ್ಕಿಂತ ಹೆಚ್ಚುವರಿ ತೂಕವನ್ನು ಗಳಿಸಿಕೊಂಡಿವೆ. ಕ್ಯಾಪ್ಟನ್ ಬಲರಾಮ ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೆ ಜಿ, ಅಭಿಮನ್ಯು ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೆ ಜಿ, ಸುಗ್ರೀವ ಐದು ಸಾವಿರದ ಐನೂರ ನಲವತ್ತೆಂಟು ಕೆ ಜಿ, ಭೀಮ ಐದು ಸಾವಿರದ ಮುನ್ನೂರ ಎಂಬತ್ತು ಕೆ ಜಿ, ಗಜೇಂದ್ರ ಐದು ಸಾವಿರದ ನೂರ ತೊಂಬತ್ತು ಕೆ ಜಿ, ಏಕಲವ್ಯ ಐದು ಸಾವಿರದ ತೊಂಬತ್ತ ಐದು ಕೆ ಜಿ, ಕಂಜನ್ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೈದು ಕೆ ಜಿ, ರೋಹಿತ ಮೂರು ಸಾವಿರದ ಒಂಬೈನೂರ ಮೂವತ್ತು ಕೆ ಜಿ, ಲಕ್ಷ್ಮಿ ಮೂರು ಸಾವಿರದ ಐನೂರ ಎಪ್ಪತ್ತು ಕೆ ಜಿ, ವರಲಕ್ಷ್ಮಿ ಮೂರು ಸಾವಿರದ ಐನೂರ ಐವತ್ತೈದು ಕೆ ಜಿ, ಹಿರಣ್ಯ ಮೂರು ಸಾವಿರದ ನೂರ ಅರವತ್ತು ಕೆ ಜಿ. ಹೀಗೆ ಎಲ್ಲ ಆನೆಗಳು ತಮ್ಮ ತೂಕವನ್ನು ಹೆಚ್ಚಿಸಿಕೊಂಡಿವೆ. ಟೌನ್ ಹಾಲ್ ಆವರಣದಿಂದ ಅರಮನೆಯ ಬಳಿಗೆ ಟಾಂಗಾದಲ್ಲಿ ದಂಪತಿಗಳನ್ನು ಕೂರಿಸಿಕೊಂಡು ಹೋಗುವಂತಹ ಒಂದು ಅಪರೂಪದ ಸನ್ನಿವೇಶವೂ ಕೂಡ ನಡೆದು ಜನಮನವನ್ನು ಸೂರೆಗೊಳ್ಳುವುದರಲ್ಲಿ ಯಶಸ್ವಿಯಾಯಿತು. ಈ ಟಾಂಗಾ ಮೆರವಣಿಗೆಯ ದೃಶ್ಯ. ರೈತ ದಸರಾದಲ್ಲಿ ರೈತರಿಗೆ ಅನುಕೂಲವಾಗುವ ಸಲಕರಣೆಗಳ ಪ್ರದರ್ಶನ, ಕುರಿ, ಹಳ್ಳಿಕಾರ್ ಹಸುಗಳ ಪ್ರದರ್ಶನ ಇತ್ಯಾದಿಗಳು ಮನಸೂರೆಗೊಳ್ಳುವ ರೀತಿಯಲ್ಲೇ ವಿವಿಧ ರೀತಿಯ ಮತ್ಸ್ಯಲೋಕ ಜನರನ್ನು ಸೆಳೀತಾ ಇದೆ. ಬೇರೆ ಬೇರೆ ತಳಿಯ ದನ ಕರುಗಳು, ಕುರಿಗಳು, ಟಗರುಗಳ ಪ್ರದರ್ಶನ ಕೂಡ ಇಲ್ಲಿ ನಡೀತಾ ಇರುವಂಥದ್ದು ಜನರನ್ನು ಮತ್ತಷ್ಟು ಆಕರ್ಷಣೆಯನ್ನು ಗಳಿಸುವುದರಲ್ಲಿ ಯಶಸ್ವಿಯಾಗಿದೆ. ನೋಡಿ, ಇವು ವಿವಿಧ ರೀತಿಯ ಮತ್ಸ್ಯ ಲೋಕವನ್ನು ತೆರೆದು ಇಟ್ಟಿರುವಂತಹ ದೃಶ್ಯ. ಈ ಸಲ ಅತಿ ವಿಶೇಷವಾಗಿ ಗಮನ ಸೆಳೀತಾ ಇರುವಂಥದ್ದು ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲಿ ರಚನೆಗೊಂಡಿರುವಂತಹ ಮೈಸೂರು ಅರಮನೆಯ ಅಂದರೆ ದರ್ಬಾರ್ ಹಾಲ್ನ ಪ್ರತಿಕೃತಿ. ಇದು ಕಲಾವಿದನ ಕೈಚಳಕಕ್ಕೆ ಸಾಕ್ಷಿಯಾಗಿ ನಿಂತಿದ್ದು, ನಿಜ ರೂಪದ ದರ್ಬಾರ್ ಹಾಲ್ನಂತೆಯೇ ಈ ಪ್ರತಿಕೃತಿ ಕಂಗೊಳಿಸ್ತಾ ಇರುವಂಥದ್ದು ಬಹುಮುಖ್ಯವಾಗಿರುವಂಥದ್ದು. ಇನ್ನು ವಸ್ತು ಪ್ರದರ್ಶನ ಆವರಣದಲ್ಲಿ ವಿವಿಧ ರೀತಿಯ ಮನರಂಜನಾ ಕಾರ್ಯಕ್ರಮಗಳು, ಜನರನ್ನು ಖುಷಿಗೊಳಿಸುವಂತಹ ಯಂತ್ರೋಪಕರಣಗಳು, ಇದು ಆಕಾಶ ಬುಟ್ಟಿ ತೇಲುವಂಥದ್ದು, ಜಾಯಿಂಟ್ ವೀಲ್ಗಳು, ಬೇರೆ ಬೇರೆ ರೀತಿಯ ಸೊಬಗಿನ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೀತಾ ಇರುವಂಥದ್ದು. ವಿಶ್ವಮಟ್ಟದಲ್ಲೇ ಜನರು ಮೈಸೂರಿನತ್ತ ತಿರುಗಿ ನೋಡುವಂತೆ ಮಾಡಿರುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾವ ಕಾರ್ಯಕ್ರಮವನ್ನು ನೋಡಬೇಕು, ಎಲ್ಲಿ ನೋಡಬೇಕು, ಯಾವುದನ್ನು ಬಿಡಬೇಕು, ಯಾವುದನ್ನು ನೋಡದೇ ಇದ್ದರೆ ದೊಡ್ಡ ಮಿಸ್ ಆಗಿಬಿಡುತ್ತೋ ಅನ್ನುವ ಮಟ್ಟದಲ್ಲಿ ಎಲ್ಲ ಕಾರ್ಯಕ್ರಮಗಳು ಬೇರೆ ಬೇರೆ ಪ್ರದೇಶದಲ್ಲಿ ನಡೀತಾ ಇರುವಂಥದ್ದು ಈ ಸಲ ಮೈಸೂರಿನ ದಸರಾದ ಉತ್ಸಾಹವನ್ನು ಇಮ್ಮಡಿಗೊಳಿಸಿದೆ, ಮನರಂಜನೆಯನ್ನು ಹೆಚ್ಚುಗೊಳಿಸಿದೆ. ದಸರಾದ ಕಾರ್ಯಕ್ರಮಗಳು, ದೀಪಾಲಂಕಾರಗಳು ಒಂದಕ್ಕಿಂತ ಒಂದು ಮೀರಿಸುವಂತೆ ಇದ್ದು, ಎಲ್ಲವೂ ಅತ್ಯದ್ಭುತವಾದ ಸ್ವರ್ಗ ಲೋಕವನ್ನೇ ಮೈಸೂರಿನಲ್ಲಿ ತೆರೆದಿಟ್ಟಂತೆ ಭಾಸವಾಗ್ತಿದೆ. ಹೀಗಾಗಿಯೇ ಈ ಸಲ ಮುಂಚಿತವಾಗಿಯೇ ದಸರಾಕ್ಕೆ ದೊಡ್ಡ ಸಂಖ್ಯೆಯ ಜನ ಬಂದು ಸೇರಿದ್ದಾರೆ ಅನ್ನೋದು ವಿಶೇಷವಾಗಿರುವಂಥದ್ದಾಗಿದೆ.